ಈಗ ಹೋರಾಟಗಾರರನ್ನ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಕೆಲವೊಂದು ಖಾಸಗಿ ಮಾಧ್ಯಮಗಳು ಕರೀತಾ ಇವೆ. ಅದರಲ್ಲೂ ಒಂದು ಖಾಸಗಿ ಮಾಧ್ಯಮದಲ್ಲಿ ತಮ್ಮ ಒಂದು ಇಂಟರ್ವ್ಯೂ ಬಂದಿತ್ತು, ಅದಕ್ಕೆ ತಮ್ಮನಲ್ಲಿ ಬಿಟ್ಟಿದ್ದಾರೆ, ಬುರುಡೆ ಗ್ಯಾಂಗ್ನ ಪುಂಡತಂತ್ರ ಬಿಚ್ಚಿಟ್ಟ ಒಡನಾಡಿ ಸ್ಟ್ಯಾನ್ಲಿ ಅಂತ. ಇದು ಹೋರಾಟಗಾರರ ಮಧ್ಯೆ ಬಿರುಕು ತರುವಂತ ಒಂದು ಹುನ್ನಾರವ ಹೇಗೆ?
ನೋಡಿ, ಖಂಡಿತವಾಗ್ಲೂ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಇದು ನಾವೇ ಹೇಳಿದ್ದ ಹೇಳಿಕೆ ಅಂತ ನಮಗೆ ಆಶ್ಚರ್ಯ ಆಗ್ಬೇಕು, ಆ ರೀತಿಯಾಗಿ ಕೆಲವೊಂದನ್ನೇ ಇಟ್ಬಿಡ್ತಾರೆ. ನೋಡಿ, ಇವತ್ತಿನ ಮಾಧ್ಯಮದ ಒಂದು ದಿಕ್ಕು ಸ್ವಲ್ಪ ಬದಲಾವಣೆ ಆಗ್ತಿರುವಂತದ್ದು. ಕನ್ನಡಿ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ ಮಾಧ್ಯಮ, ನ್ಯಾಯದ ಪರವಾಗಿ ಮಿಡಿತಿಲ್ಲ ಮಾಧ್ಯಮ. ಎಲ್ಲರ ಬಗ್ಗೆ ನಾನು ಹೇಳ್ತಿಲ್ಲ, ಬಹಳಷ್ಟು ಉದ್ಯಮಗಳಾಗ್ಬಿಟ್ಟಿದ್ದಾವೆ. ಅಲ್ಲಿ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ ಹೇಳೋದಕ್ಕೆ ಮಹತ್ವ ಕಡಿಮೆ ಆಗ್ತಾ ಇದೆ. ಏನು ಕಟ್ ಅಂಡ್ ಪೇಸ್ಟ್ ಮಾಡುವಂಥದ್ದು ಅಥವಾ ಎಡಿಟ್ ಮಾಡಿ ಎಡಿಟ್ ಮಾಡಿ ತೋರಿಸುವಂಥದ್ದು.
ನೀವು ಮಾತಾಡಿದ ವಿಡಿಯೋದಲ್ಲಿ ತುಂಬಾ ಕಟ್ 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 ಆದ ವಿಡಿಯೋಗಳಿದೆ, ತುಂಬಾ ನೇರವಾದ ವಿಷಯವನ್ನ ಹಾಕ್ಲಿಲ್ಲ ಅದರಲ್ಲಿ. ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರಿದ್ದಾರೆ, ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀನಿ. ನಮಸ್ತೆ.
ನಮಸ್ಕಾರ ಪ್ರಶಾಂತ್, ಎಲ್ರಿಗೂ ನಮಸ್ಕಾರ.
ಬಹಳ ಬದಲಾವಣೆಗಳು ಈ ಸೌಜನ್ಯ ಹೋರಾಟದ ಸುತ್ತಮುತ್ತ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ಈ ಬುರುಡೆ ಸ್ಟೋರಿನೂ ಸೈಡಲ್ಲಿ ಏನೋ ಹೋಗ್ತಾ ಇದೆ. ಈ ಬುರುಡೆ ಸ್ಟೋರಿ ಬಗ್ಗೆ ಬಹಳ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ ರಾಜ್ಯ ಮಾಧ್ಯಮಗಳು. ಆದ್ರೆ ಇಲ್ಲಿ ಎಲ್ಲೋ ಸೌಜನ್ಯ ಪ್ರಕರಣ ಎಲ್ಲೋ ಮೃದುವಾಗಿ ಅದನ್ನ ಬದಿ ತಳ್ಳಲ್ಪಡ್ತಾ ಇದೆಯಾ, ಸೌಜನ್ಯ ಪ್ರಕರಣವನ್ನ ಮುಚ್ಚಿಡುವಂತದ್ದಾಗ್ತಾ ಇದೆಯಾ ಅಂತ ನನ್ನ ಪ್ರಶ್ನೆ.
ಸೌಜನ್ಯ ಪ್ರಕರಣವನ್ನ ಕಾಪಿಟ್ಟುಕೊಳ್ಳೋದು ನಮ್ಮೆಲ್ಲರ ಒಂದು ಸಂಘಟಿತವಾದಂತ ಜವಾಬ್ದಾರಿ. ಅದೇ ಬಹಳ ದುರದೃಷ್ಟವಶಾತ್ ಸೌಜನ್ಯಳ ನ್ಯಾಯಪರ ಹೋರಾಟದ ಪ್ರಕರಣವನ್ನ ಧಾರ್ಮಿಕ ಹಾಗೂ ರಾಜಕೀಯವಾಗಿ ತೋರಿಸ್ತಾ ಇರುವಂತದ್ದು ಇದೆಯಲ್ಲ, ಅದ್ರ ಬಗ್ಗೆ ಪ್ರತಿಯೊಬ್ರು ಕೂಡ ಎಚ್ಚರಿಕೆಯನ್ನು ತಗೋಬೇಕು. ಇದು ಒಂದು ಹೆಣ್ಣು ಮಗುವಿನ ಅಪಹರಣ, ಅತ್ಯಾಚಾರ ಹಾಗೂ ಹತ್ಯೆ. ಇದಕ್ಕೆ ನ್ಯಾಯ ಸಿಕ್ಲಿಲ್ಲ. ಆ ಹೆಣ್ಣು ಮಗು ಯಾವ ಜನಾಂಗಕ್ಕೆ ಸೇರಿರ್ಲಿ, ಯಾವ ಧರ್ಮಕ್ಕೆ ಸೇರಿರ್ಲಿ, ಯಾವ ರಾಜ್ಯಕ್ಕೆ ಸೇರಿರ್ಲಿ, ಆ ಮಗುವಿನ ಪರವಾಗಿ ಅನುಭೂತಿ ಇಟ್ಕೊಂಡು ಹೋರಾಟ ಮಾಡ್ಬೇಕಾಗಿದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅಂತೇಳಿ ತಿಳ್ಕೊಂಡ್ರೆ, ಧಾರ್ಮಿಕವಾಗಿ ಯೋಚನೆ ಮಾಡುವಂಥದ್ದು, ರಾಜಕೀಯವಾಗಿ ಹೋರಾಟ ಮಾಡುವಂಥದ್ದು ಯಾವುದಕ್ಕೂ ಎಲ್ಲೂ ಸ್ಕೋಪ್ ಇರೋದಿಲ್ಲ. ಆದ್ರೆ ಇದೊಂದು ಪಾಠ ಪ್ರತಿಯೊಬ್ರು ಕಲ್ತ್ಕೋಬೇಕಾಗಿರೋದು. ಇಲ್ಲಿ ಯಾರ್ಯಾರು ಹೇಗೆ ಹೇಗೆ ಇಲ್ಲಿ ಬೇಳೆ ಬೇಯಿಸ್ಕೊಳಕ್ ಬರ್ತಾರೆ ಸೌಜನ್ಯಳ ಚಿತೆಯಲ್ಲಿ ಅಂತ ಹೇಳುವಂಥದ್ದನ್ನ ಸೂಕ್ಷ್ಮವಾಗಿ ಯೋಚನೆ ಮಾಡ.
ಈಗ ಇಲ್ಲಿ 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 ಇಡಿ ದಾಳಿ ಆಗ್ತದೆ, ಒಡನಾಡಿಯ ಸಂಸ್ಥೆ ಮೇಲೆ ಇಡಿ ದಾಳಿ ಆಗ್ತದೆ, ವಿದೇಶಿಯ ಫಂಡ್ ಬಂದಿದೆ, ಈ ಒಂದು ಪುಂಡತಂತ್ರ, ಈ ಒಂದು ಏನು ಏನು ಪುಂಡತಂತ್ರ, ಏನು ಈ ಷಡ್ಯಂತ್ರ ಅನ್ನೋದನ್ನ ಈ ಸಾಕಷ್ಟು ಮಾಧ್ಯಮಗಳು ಪ್ರಚಾರ ಮಾಡೋಕ್ಕೆ ಹೊರಟಿವೆ. ಇದು ವಿದೇಶಿಯ ಫಂಡು, ಇದೊಂದು ಭಯೋತ್ಪಾದಕ ಘಟನೆ, ದೇವಸ್ಥಾನಗಳನ್ನ ಕೇಂದ್ರೀಕರಿಸಿಕೊಂಡು ಆಗ್ತಾ ಇರುವಂತ ಒಂದು ಧರ್ಮ ಯುದ್ಧ ಅನ್ನೋ ರೀತಿಯಲ್ಲಿ ಕೆಲವರು ಪ್ರತಿಪಾದಿಸ್ತಾ ಇದ್ದಾರೆ.
ಬೇರೆ ಇನ್ನು ದಾರಿ ಇಲ್ಲ ಬಹಳಷ್ಟು ಜನರಿಗೆ ಮಾತಾಡ್ಲಿಕ್ಕೆ. ಕೊನೆಯ ಒಂದು ಲಾಸ್ಟ್ ರಿಸಾರ್ಟ್ ಅಂತ ಹೇಳ್ತೀವಲ್ಲ, ಕೊನೆಯ ಒಂದು ಕೆಲಸ ಅಂತಂದ್ರೆ, ಅಸ್ತ್ರ ಅಂತಂದ್ರೆ, ಭಾರತ ದೇಶದಲ್ಲಿ ಜನಾಂಗಗಳ ನಡುವೆ, ಧರ್ಮಗಳ ನಡುವೆ ತಂದಿಟ್ಬಿಟ್ಟು ಮೂಲ ಸಮಸ್ಯೆ ಏನಿದೆ ಅದನ್ನ ಡೈವರ್ಟ್ ಮಾಡಿಬಿಟ್ಬಿಡು. ಇದು ನಮ್ಮ ದೇಶದಲ್ಲಿ ಆಗಾಗ ಆಗಾಗ ನಡೀತಾನೆ ಇರ್ತವೆ. ಇದನ್ನ ನಂಬುವಷ್ಟು ದಡ್ರು ನಮ್ ಜನ ಅಲ್ಲ, ಮತ್ತೆ ಆಗ್ಬಾರ್ದು ಕೂಡ ದಡ್ರು. ಯಾಕೆ ಇಲ್ಲಿ ಫಾರಿನ್ ಫಂಡ್ ಅಂತಂದ್ರೆ ಏನು, ಆಲಿಕಲ್ಲು ಬಿದ್ದಂಗ್ ಬಿದ್ದ್ಬಿಡ್ತದ ಮೇಲ್ಗಡೆಯಿಂದ? ನೋಡಿ, ಯಾವುದೇ ಸಂಸ್ಥೆ, ಉದಾಹರಣೆಗೆ ಒಡನಾಡಿ ಸಂಸ್ಥೆ ನಡೆಸ್ತೀವಲ್ಲ, ಒಡನಾಡಿ ಸಂಸ್ಥೆ ಅನ್ನುವಂಥದ್ದು ಯಾವುದೋ ಪುಂಡ್ರು ಪೋಖ್ರಿಗಳು ಕಟ್ಕೊಂಡಂತ ಗುಂಪಲ್ಲ ಇದು. ಇದು ಕಾನೂನುಬದ್ಧವಾಗಿ ಟ್ರಸ್ಟ್ ಆಕ್ಟ್ ಕೆಳಗೆ ಮಾಡಿರುವಂತದ್ದು. 36 ವರ್ಷಗಳಿಂದ ನಡೀತಾ ಬಂದಿದೆ. ಪ್ರತಿ ವರ್ಷ ಇದರ ಇನ್ಕಮ್ ಇದನ್ನ ನಾವು ಏನ್ ಮಾಡ್ಬೇಕು, ಆಡಿಟಿಂಗ್ ಮಾಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ನಾವು ಎಲ್ಲವನ್ನು ಕಳಿಸ್ಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ದೇಶದ ಏನು ಮಿನಿಸ್ಟ್ರಿ ಆಫ್ ಫಾರಿನ್ ಅಫೇರ್ಸ್ ಏನಿದೆ, ಹೋಮ್ ಮಿನಿಸ್ಟ್ರಿ ಏನಿದೆ, ಅವರಿಗೆ ನಮ್ಮ ಎಲ್ಲಾ ವಿಚಾರಗಳನ್ನ ಕಳಿಸ್ಬೇಕಾಗ್ತದೆ. ಬಹಳ ಮುಖ್ಯವಾಗಿ ಪ್ರಶಾಂತ್ ಹೇಳ್ತೀನಿ, ಸ್ವಯಂ ಸೇವಾ ಸಂಸ್ಥೆಗಳು ರಾಜಕೀಯ ಚಟುವಟಿಕೆ, ಧಾರ್ಮಿಕ ಚಟುವಟಿಕೆ ಎರಡು ಮಾಡಂಗಿಲ್ಲ. ಯಾರು ಇದಕ್ಕೆ ಹಣವನ್ನ ತಗೊಳ್ಳೋಂಗಿಲ್ಲ. ಇದು ಬೇಸಿಕ್. ಇದು ಜೊತೆಯಲ್ಲಿ FCRA ಅಂತ ಹೇಳುವಂಥದ್ದು ಒಂದಿರುತ್ತೆ. ಆ FCRA account ಏನಿದೆ ಅದು ಕೂಡ ನೇರವಾಗಿ ಯಾರು ನಮಗೆ ಸಹಾಯ ಮಾಡ್ತಾರೆ ಆ ಹಣ ಅಲ್ಲಿಗೋಗಿ ಬೀಳುತ್ತೆ. ಅದು ಫಾರಿನ್ ಅಫೇರ್ಸ್ ಮತ್ತೆ ಹೋಮ್ ಮಿನಿಸ್ಟರ್ ಅವರ ಮೂಗಿನ ಕೆಳಗೆ ಇರುವಂತದ್ದು. ಇಲ್ಲಿಗೆ ನಾವು ರಿಕ್ವೆಸ್ಟ್, ನಮ್ಮ ಬ್ಯಾಂಕ್ ರಿಕ್ವೆಸ್ಟ್ ಮಾಡಿ ಅಲ್ಲಿಂದ ಒಂದೇ ಸಲ ಹಣವನ್ನು ಕೊಡುವಂಗಿಲ್ಲ, ಕಂತು ಕಂತಲ್ಲೇ ಕೊಡ್ತಾರೆ. ಆ ಕಂತಲ್ಲಿ ಖರ್ಚು ಮಾಡಿದ್ದು ಖರ್ಚು ವೆಚ್ಚವನ್ನ ಕೊಟ್ಟ ಮೇಲೆ ಇನ್ನೊಂದು ಕಂತು. ಇದು ಮೂರ್ಖರಿಗೆ ಅರ್ಥ ಆಗಲ್ಲ, ಅಥವಾ ಅತಿ ಜಾಣರು ಕೂಡ ಅರ್ಥ ಆದ್ರೂನು ಹಿಂಗೆ ಹೇಳಕ್ ಶುರು ಮಾಡ್ತಾರೆ. ನೋಡಿ, ಎಲ್ಲ ಕಡೆ ಮನುಷ್ಯರೇ ಇರೋದು, ಯಾರು ಸುಮ್ ಸುಮ್ನೆ ಹಣವನ್ನ ತಗೊಂಬಂದು ಇಲ್ಲಿ ಹಾಕಲ್ಲ. ಎರಡನೇದು, ಯಾಕ್ರಿ ಷಡ್ಯಂತ್ರ ಮಾಡಕ್ಕೆ ಹಣ ತಗೊಂಡವ್ರು ಈ ಯಾವ್ದ್ರಿಂದ ಬ್ಯಾಂಕ್ ಖಾತೆಗಳ ಮೂಲಕ ತಗೊಳ್ತಾರೆ? ಯಾಕೆ ಕೊಡ್ತಾರೆ? ಒಂದು. ಮತ್ತೆ ನಿಜವಾದ ಭಾರತೀಯ ಯೋಚನೆ ಮಾಡುವ ರೀತಿ ಅಲ್ಲ.
ಈ ಸ್ಟ್ಯಾನ್ಲಿ
ಇವರೆಲ್ಲರೂ ದೇಶಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ.
ಈ ಸ್ಟ್ಯಾನ್ಲಿ ಅನ್ನೋ ಹೆಸರೇನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ ಕೆಲವರಿಗೆ? ಸ್ಟ್ಯಾನ್ಲಿ ಅನ್ನೋ ಹೆಸರು ಸಮಸ್ಯೆ ಆಗ್ತಾ ಇದೆಯಾ ಕೆಲವರಿಗೆ?
ಅವ್ರಿಗೆ ಸ್ಟ್ಯಾನ್ಲಿ ಅಂತ ಹೇಳುವ ಹೆಸರು ಏನು ಸಮಸ್ಯೆ ಅಲ್ಲ. ಮಂಗಳೂರಿನಲ್ಲಿ ಬಿಷಪ್ ಹೌಸಿನಲ್ಲಿ ಈ ತರದ ಒಂದು ಲೈಂಗಿಕ ದೌರ್ಜನ್ಯ ನಡೀತಿದ್ದಾಗ ನಾವೆಲ್ಲರೂ ಕೂಡ ಅಲ್ಲೂ ಕೂಡ ಇರೆಸ್ಪೆಕ್ಟಿವ್ ಆಫ್ ಕಾಸ್ಟ್ ನಾವು ಕರ್ಕೊಂಡು ಹೋಗಿ ನಾವು ಅಲ್ಲಿ ಹೋರಾಟ ಮಾಡಿ ಅವ್ರಿಗೆ ಸ್ವಲ್ಪ ನ್ಯಾಯ ಕೊಡಿಸೋದ್ ಕಡೆ ಹೋರಾಟ ಮಾಡಿದೀವಿ. ಆವಾಗ ಇದು ವಿಚಾರ ಆಗಲ್ಲ. ಆವಾಗ ಕ್ರೈಸ್ತ ಧರ್ಮದವರು ಕೂಡ ನಮ್ಮ ವಿರುದ್ಧ ಹರಿಹಾಯ್ತಾರೆ, ಇವನು ಕ್ರೈಸ್ತನಲ್ಲ ಅನ್ನುವಂಥದ್ದು. ಓಕೆ, ಈಗ ಸೌಜನ್ಯಳ ವಿಚಾರದಲ್ಲಿ ಕೆಲಸ ಮಾಡಿದಾಗ ಇದಕ್ಕಿದ್ದಂಗೆ ನಾನು ಕ್ರೈಸ್ತ ಅನ್ನುವಂಥದ್ದು ಬರ್ತದೆ. ಆದ್ರೆ ಮುಸಲ್ಮಾನರಾಗ್ಲಿ, ಜೈನರಾಗ್ಲಿ, ಹಿಂದೂಗಳಾಗ್ಲಿ, ಕ್ರಿಶ್ಚಿಯನ್ಸ್ ಆಗ್ಲಿ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳೇ, ಅತ್ಯಾಚಾರ ಅತ್ಯಾಚಾರವೇ. ಅತ್ಯಾಚಾರಿಗಳಿಗೆ ಒಂದು ಪ್ರತ್ಯೇಕವಾದ ಧರ್ಮ ಏನಾದ್ರೂ ಇದೆಯಾ? ಈ ಎಲ್ಲಾ ಅತ್ಯಾಚಾರಿಗಳು ಈ ಎಲ್ಲಾ ಧರ್ಮದೊಳಗೆ ಓಡಾಡ್ತಾ ಇದ್ದಾರೆ. ಹಾಗಾದ್ರೆ ಇವರನ್ನ ಅಟೆಂಡ್ ಮಾಡೋದು ಹೇಗೆ? ಇವರನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಧರ್ಮನ? ಮಹಿಳೆಯರನ್ನ ಮಕ್ಕಳನ್ನ ಸಾಕ್ಲಿಕ್ಕಾಗ್ದಿದ್ದಂತ, ಸಲಹಕ್ಕಾಗ್ದಿದ್ದಂತ, ರಕ್ಷಿಸಕ್ಕೆ ಆಗದೆ ಇರುವಂತ ರಾಕ್ಷಸರನ್ನ ಸದೆ ಬಡಿಲಿಕ್ಕೆ ಆಗದೆ ಇರುವಂತ ಒಂದು ಧರ್ಮವಾಗ್ತದ? ಇದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೆ.
ಈಗ ಹೋರಾಟಗಾರರನ್ನ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಕೆಲವೊಂದು ಖಾಸಗಿ ಮಾಧ್ಯಮಗಳು ಕರೀತಾ ಇವೆ. ಅದರಲ್ಲೂ ಒಂದು ಖಾಸಗಿ ಮಾಧ್ಯಮದಲ್ಲಿ ತಮ್ಮ ಒಂದು ಇಂಟರ್ವ್ಯೂ ಬಂದಿತ್ತು. ಅದಕ್ಕೆ ತಮ್ಮನಲ್ಲಿ ಬಿಟ್ಟಿದ್ದಾರೆ, ಬುರುಡೆ ಗ್ಯಾಂಗ್ನ ಪುಂಡತಂತ್ರ ಬಿಚ್ಚಿಟ್ಟ ಒಡನಾಡಿ ಸ್ಟ್ಯಾನ್ಲಿ ಅಂತ. ಇದು ಹೋರಾಟಗಾರರ ಮಧ್ಯೆ ಬಿರುಕು ತರುವಂತ ಒಂದು ಹುನ್ನಾರವ ಹೇಗೆ?
ನೋಡಿ, ಖಂಡಿತವಾಗ್ಲೂ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಇದು ನಾವೇ ಹೇಳಿದ್ದ ಹೇಳಿಕೆ ಅಂತ ನಮಗೆ ಆಶ್ಚರ್ಯ ಆಗ್ಬೇಕು, ಆ ರೀತಿಯಾಗಿ ಕೆಲವೊಂದನ್ನೇ ಇಟ್ಬಿಡ್ತಾರೆ. ನೋಡಿ, ಇವತ್ತಿನ ಮಾಧ್ಯಮದ ಒಂದು ದಿಕ್ಕು ಸ್ವಲ್ಪ ಬದಲಾವಣೆ ಆಗ್ತಿರುವಂತದ್ದು. ಕನ್ನಡಿ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ ಮಾಧ್ಯಮ, ನ್ಯಾಯದ ಪರವಾಗಿ ಮಿಡಿತಿಲ್ಲ ಮಾಧ್ಯಮ. ಎಲ್ಲರ ಬಗ್ಗೆ ನಾನು ಹೇಳ್ತಿಲ್ಲ, ಬಹಳಷ್ಟು ಉದ್ಯಮಗಳಾಗ್ಬಿಟ್ಟಿದ್ದಾವೆ. ಅಲ್ಲಿ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ ಹೇಳೋದಕ್ಕೆ ಮಹತ್ವ ಕಡಿಮೆ ಆಗ್ತಾ ಇದೆ. ಏನು ಕಟ್ ಅಂಡ್ ಪೇಸ್ಟ್ ಮಾಡುವಂಥದ್ದು ಅಥವಾ ಎಡಿಟ್ ಮಾಡಿ ಎಡಿಟ್ ಮಾಡಿ ತೋರಿಸುವಂಥದ್ದು.
ನೀವು ಮಾತಾಡಿದ ವಿಡಿಯೋದಲ್ಲಿ ತುಂಬಾ ಕಟ್ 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 ಆದ ವಿಡಿಯೋಗಳಿದೆ, ತುಂಬಾ ನೇರವಾದ ವಿಷಯವನ್ನ ಹಾಕ್ಲಿಲ್ಲ ಅದರಲ್ಲಿ.
ಏನ್ ಮಾಡ್ತೀರಿ? ಅದು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳುವಂತಹ ಒಂದು ಸ್ವಾತಂತ್ರ್ಯ ಇದೆಯಲ್ಲ ನಮ್ಮ ದೇಶದಲ್ಲಿ, ಅದು ಮಾಡ್ಲಿ, ತೊಂದ್ರೆ ಇಲ್ಲ. ಬಟ್ ನಾನ್ ಹೇಳ್ತಾ ಇರುವಂತದ್ದು, ನಾನು ಆ ಖಾಸಗಿ ಮಾಧ್ಯಮದವ್ರಿಗೆ ಹೇಳಿದ್ದೇನೆ, ಗ್ಯಾಂಗ್ ಅಂತ ಹೇಳುವ ಪದವನ್ನ ನೀವು ಸಂಬೋಧಿಸಬೇಡಿ. ಹೋರಾಟಗಾರ ನೀವು ಆರೋಪಿಗಳಿಗೆ ಬಳಸುವ ಪದವನ್ನ ಹೋರಾಟಗಾರರಿಗೆ, ಹೋರಾಟಗಾರರಿಗೆ ಬಳಸುವ ಪದವನ್ನ ಆರೋಪಿಗಳಿಗೆ ಬಳಸಿದ್ರೆ ಹೇಗಿರುತ್ತೆ?
ನೋಡಿ ನೋಡಿ ನೋಡಿ, ಏನು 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 ಅಂದ್ರೆ ನೋಡಿ, ಇಲ್ಲಿ ಏನಂತ ಹೇಳ್ತಾರೆ, ಬುರುಡೆ ಗ್ಯಾಂಗ್ನ ಪುಂಡತಂತ್ರ ಬಿಚ್ಚಿಟ್ಟ ಒಡನಾಡಿ ಸ್ಟ್ಯಾನ್ಲಿ ಅಂತ ಪಕ್ಕದಲ್ಲಿ ನಿಮ್ ಫೋಟೋ, ಇದರ ಪಕ್ಕದಲ್ಲಿ ಮಹೇಶ್ ಶೆಟ್ಟರ್ ಫೋಟೋ ಹಾಕಿ ಒಂದು ಬಿರುಕು ತರುವಂತ ಹುನ್ನಾರ ನಡೆಸಿದಂತೆ ಎದ್ದು ಕಾಣಿಸ್ತಾ ಇದೆ.
ಏನ್ ಹೇಳಿ ನಾನು ಅದ್ರ ಬಗ್ಗೆ ಏನು ಹೇಳಲಾರೆ. ಇದು ಒಂದ್ ರೀತಿ ಅಡ್ವರ್ಟೈಸ್ಮೆಂಟ್, ನೋಡೇ ನೋಡ್ತಾರೆ, ತಿಮರೋಡಿ ಅವರು ನೋಡ್ತಾರೆ, ನಾನು ನೋಡ್ತೀನಿ, ಅದೇ ತರ ನಮ್ಮ ಅವ್ರ ಜೊತೆಯಲ್ಲಿದ್ದವ್ರು ನೋಡ್ತಾರೆ, ನೀವು ನೋಡ್ತೀರಿ.
ಆಗ್ಲಿ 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 ಆಗ್ಲಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಸ್ಟ್ಯಾನ್ಲಿ ಅವರು, ಒಡನಾಡಿ ಸಂಸ್ಥೆ ಈಗ ಒಂದು ಮಹತ್ವದ ಹೆಜ್ಜೆಯನ್ನು ಇಡ್ತಾ ಇದೆ. ಈ FIR ಮಾಡುವಂತ ಸಂಸ್ಕೃತಿ ಒಡನಾಡಿಗೆ ಇರಲಿಲ್ಲ. ಈಗ ಒಬ್ಬ ವ್ಯಕ್ತಿಯ ಮೇಲೆ FIR ಮಾಡಿದಂತ ಕಾರಣ ಏನು ಅಂತ?
ಇಲ್ಲ, FIR ಗಳನ್ನ ನಾವು ಮಾಡ್ತೀವಿ, ನಾವು ಕಾನೂನಿನ ಮೊರೆ ಹೋಗೋದೇ ನಾವು ಎಲ್ಲದಕ್ಕೂ ಕೂಡ.
ಅಲ್ಲಲ್ಲ, ಅಂದ್ರೆ ಸಣ್ಣ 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 ವಿಷಯಕ್ಕೆ FIR ಮಾಡುವಂಥದ್ದು ಅಂಥದ್ದೆಲ್ಲ ಮಾಡಿಕೊಂಡು ಹಠಕ್ಕೆ ಬಿದ್ದು ಹೋಗುವಂತ ಸಂಸ್ಕೃತಿ ನಿಮ್ದಿರ್ಲಿಲ್ಲ ಅಂತ. ಹಾಗೆ
ನಿಮಗಿದು ಸಣ್ಣ ವಿಚಾರ ಅಂತ ಅನ್ಸುತ್ತಾ ಪ್ರಶಾಂತ್?
ಹ್ಮ್
ಇದು ಮಹಾನ್, ಇದೇನೆ ಭಯೋತ್ಪಾದನೆ ಅಂದ್ರೆ.
ಹ್ಮ್
ಆಂತರಿಕ ಭಯೋತ್ಪಾದನೆ ಅಂತಂದ್ರೆ ಧರ್ಮ ಧರ್ಮಗಳ ನಡುವೆ ವೈಷಮ್ಯವನ್ನ ಉಂಟು ಮಾಡುವಂಥದ್ದು, ದಳ್ಳೂರಿಯನ್ನ ಹೊತ್ತಿಸುವಂಥದ್ದು, ಅಮಾಯಕ ಜನ ಹೊಡ್ಕೊಂಡ್ ಬಡ್ಕೊಂಡ್ ಸಾಯುವಂಗ್ ಮಾಡುವಂಥದ್ದು, ಜನರಿಗೆ ಒಂದು ಹುಸಿ ಹಸಿ ಹಸಿ ಹುಸಿಯನ್ನ ಬಿತ್ತರಿಸುವಂತ ಕೆಲಸ ಇದೆಯಲ್ಲ, ಎರಡು ಸಮಾಜಗಳನ್ನ ಬೇರೆ ಬೇರೆ ಮಾಡಿ ಕಂದಕವನ್ನ ಉಂಟು ಮಾಡುವಂತ ಕೆಲಸ ಇದೆಯಲ್ಲ, ಇದಕ್ಕಿಂತ ದೊಡ್ಡ ವಿಚಾರ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಈ ದೇಶ ಈಗಾಗಲೇ ನಲುಗೋಗಿದೆ. ಈ ದೇಶದ ಒಂದು ಪರಿಕಲ್ಪನೆ ಇದ್ದವನಿಗೆ ತುಂಬಾ ಆತಂಕ ಆಗುತ್ತೆ. ಈ ದೇಶ ನೂರಾರು ಏನು ಸಮುದಾಯಗಳು, ಹತ್ತಾರು ಧರ್ಮಗಳು ಒಟ್ಟಿಗೆ ಒಂದು ವಿಸ್ಮಯದ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಿರುವಂತಹ ದೇಶ ಇದು.
ಹ್ಮ್
ಅವರ ನಡುವೆ ಬೆಂಕಿ ಹಾಕೋದಿದೆಯಲ್ಲ, ವಿಷ ಬಿತ್ತೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ವಿಚಾರ ನನಗೆ ಯಾವುದೂ ಇಲ್ಲ. ಹಾಗಾಗಿ FIR ಮಾಡಿದ್ದೀನಿ. ಈ ವ್ಯಕ್ತಿಗೆ, ವಸಂತ ಗಿಳಿಯಾರ್ ಅಂತ ಹೇಳುವಂತ ವ್ಯಕ್ತಿ ಬಹಳ ನನಗಿಂತ ಬಹಳ ಸಣ್ಣವನಿದ್ದಾನೆ, ಇರ್ಲಿ, ಹೋರಾಟದಲ್ಲಿ ಮುನ್ನೆಲೆಯಲ್ಲಿ ಇರೋದ್ರಿಂದ ಅವರನ್ನು ನಾನು ಗೌರವಯುತವಾಗಿ ಕಾಣ್ತೀನಿ. ಆದ್ರೆ ಈ ರೀತಿಯಾದಂತಹ ಹಸಿ ಹಸಿ ಸುಳ್ಳುಗಳನ್ನ ಮತ್ತೆ ನಾವು 36 ವರ್ಷ ಕಟ್ಟಿದಂತಹ ಒಂದು ಜೀವನದ ರೀತಿ ಇದೆಯಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಎಲ್ಲ ಧರ್ಮಗಳನ್ನ ಸ್ವೀಕಾರ ಮಾಡ್ಕೊಂಡಿರುವಂತಹ ಹೃದಯ. ಇಲ್ಲಿ ಪ್ರತಿ ಒಬ್ರನ್ನು ನಾನು ಸಮಚಿತ್ತದಲ್ಲಿ ಸಮಾನವಾಗಿ ನೋಡುವಂತಹ ವ್ಯಕ್ತಿ. ನನಗೆ ಅಂತ ಹೇಳುವಂಥದ್ದನ್ನು ಒಂದು ಇಟ್ಕೊಂಡಿಲ್ಲ. ಹ್ಯುಮ್ಯಾನಿಟಿ is my religion ಅಂತ ಒಪ್ಕೊಂಡು ಬಂದಿರುವಂತವನು, ಅದೇ ರೀತಿಯಾಗಿ ನಡೀತಿರುವಂತವನು. ನಾನು ಹೇಳಿದಂತ ವಿಚಾರವನ್ನ ತಿರ್ಚಿ ಟ್ವಿಸ್ಟ್ ಮಾಡಿ, ಕಟ್ ಅಂಡ್ ಪೇಸ್ಟ್ ಮಾಡಿ ಜನರ ನಡುವೆ ಬಿತ್ತರಿಸೋದಿದೆಯಲ್ಲ, ಇದಕ್ಕಿಂತ ಕೊಳಕು ಮತ್ತೆ ಕ್ರೌರ್ಯದ ಕೆಲಸ ಇನ್ನೊಂದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆಗಾಗ್ಲೇ ಬಹಳಷ್ಟು ಬಾರಿ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದೆ. ಒಂದೆರಡು ಬಾರಿ ನಮ್ಮ ವಕೀಲರ ಕಡೆಯಿಂದ ನೋಟಿಸ್ನು ಕೂಡ ಕಳಿಸಿದ್ದೀನಿ, ಸುಧಾರಿಸ್ಕೊಡ್ರಪ್ಪ, ಸುಧಾರಿಸ್ಕೊಳ್ಳಿ, ಹಿಂಗ್ ಮಾಡ್ಬೇಡಿ ಅಂತ ಹೇಳೋ ಕಾರಣಕ್ಕೆ. ಅವರು ನೋಟಿಸ್ ಅನ್ನು ಕೂಡ ತಗೊಳಲ್ಲ. ನೋಟಿಸ್ ಅನ್ನು ಉದಾಸೀನ ಮಾಡಿ ಇಗ್ನೋರ್ ಮಾಡಿ ಕಳಿಸ್ತಾರೆ ಅಂತಂದ್ರೆ ಅಡ್ರೆಸ್ಗೆ ಕಳಿಸು, ಅಡ್ರೆಸ್ ಅಲ್ವಾ ಅದು? ಅವ್ರಿಗೆ ಅಡ್ರೆಸ್ ಇಲ್ವಾ? ಮುಂಚೂಣಿಯಲ್ಲಿ ಇರುವಂತ ವ್ಯಕ್ತಿಗೆ ಒಂದು ಅಡ್ರೆಸ್ ಇರಬೇಕು, ಮತ್ತೆ ಕೊಟ್ಟಂತ ನೋಟಿಸ್ ಅನ್ನ ಸ್ವೀಕಾರ ಮಾಡ್ಕೊಳ್ಳುವಷ್ಟು ಗಟ್ಸ್ ಇರ್ಬೇಕು, ಅದಕ್ಕೆ ಉತ್ತರ ಕೊಡ್ಬೇಕು. ಇಲ್ದಿದ್ರೆ ಈ ತರ ಅಕ್ಯೂಸೇಷನ್ಸ್ ನ ಮಾಡಬಾರ್ದು. ಇವತ್ತು ಎಷ್ಟು ತೊಂದರೆಗಳಾಗುತ್ತೆ ಯಾರಿಗೆ? ನಮಗಲ್ಲ, ಇಲ್ಲಿ ಯಾವ ಲೀಡರ್ಗಳಿಗೆ ತೊಂದರೆ ಆಗೋಲ್ಲ ಈ ರೀತಿ ಮಾಡೋದ್ರಿಂದ. ಅಮಾಯಕ ಜನ ಇರ್ತಾರೆ ನೋಡಿ, ಅವರುಗಳು ಬೈಕೊಂಡು ಹೊಡ್ಕೊಂಡು ವೈಷಮ್ಯದಲ್ಲಿ ಬದುಕ್ತಾರೆ.
ಏನು ಇಲ್ಲಿ ಅಲ್ಲ, ಇಲ್ಲಿ ಸಾಮಾಜಿಕ ಶಾಂತಿ ಭಂಗ ಆಗುವಂತ ವಿಚಾರಗಳಿದೆ ಅಂತ ಹೇಳ್ತೀರಾ?
This is not good. 100ಕ್ಕೆ 100 ಸಾಮಾಜಿಕವಾಗಿ ಶಾಂತಿ ಭಂಗವಾಗುವಂಥದ್ದೇ ಇದು. ಇಲ್ಲಿ ಇದು ಕ್ರೈಸ್ತ ಮಿಷನರಿಗಳು ಮಾಡಿರುವ ಹುನ್ನಾರ. ಕ್ರೈಸ್ತ ಮಿಷನರಿಗಳು ಈತನ ವಿರುದ್ಧ, ಈತನ ಮೂಲಕ ಧರ್ಮವನ್ನು ಒಡೆಯುವಂತಹ, ದೇವಸ್ಥಾನಗಳನ್ನ ಒಡೆಯುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ಯಾರು ಪಾಪ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಎಲ್ಲೋ ಇರ್ತಾರೆ, ಬೈಬಲ್ ಓದ್ಕೊಂಡು ಜನರಿಗೆ ಏನೋ ಹೇಳ್ಕೊಂಡು ಏನ್ ಇರ್ತಾರೆ, ಅದು ಜಸ್ಟ್ ಡಿಫ್ರೆಂಟ್. ನಾನು ಅದನ್ನ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ನಾನು ಇಲ್ಲಿ ಸಂಸ್ಥೆ ಒಡನಾಡಿ ಅಂದ್ರೆ ಸ್ಟ್ಯಾನ್ಲಿ ಅಲ್ಲ, ಒಡನಾಡಿಯಲ್ಲಿ ಸ್ಟ್ಯಾನ್ಲಿ ಬಿಟ್ರೆ ಬಾಕಿ ಎಲ್ರೂ ಕೂಡ ಬೇರೆ ಬೇರೆ ಧರ್ಮಕ್ಕೆ ಸೇರಿದಂತವ್ರು. ನಾನು ಒಬ್ನೇ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀನಲ್ಲ, ನಾನು ಒಬ್ಬನ್ನ ಬಿಟ್ರೆ ಒಡನಾಡಿ ಸಂಸ್ಥೆಯಲ್ಲಿ ಮತ್ತೊಬ್ಬ ಈ ರೀತಿಯ ಹೆಸರಿನಲ್ಲಿ, ಅಂದ್ರೆ ಕ್ರೈಸ್ತ ಹೆಸರಿನಲ್ಲಿ ಇದ್ರೆ ನೀವ್ ಹೇಳ್ದಂಗೆ ಕೇಳ್ಬೋದು. ಅಥವಾ ಒಡನಾಡಿ ಸಂಸ್ಥೆಯಲ್ಲಿ ಯಾವುದಾದ್ರೂ ಒಂದು ಧರ್ಮದ ಕುರುಹು ಇದ್ರೆ ನೀವ್ ಹೇಳ್ದಂಗೆ ಕೇಳ್ತೀನಿ. ಅಥವಾ ಒಡನಾಡಿ ಸಂಸ್ಥೆಯ ರೀತಿಯಲ್ಲಿ ಧರ್ಮಾತೀತವಾಗಿ ಇರುವಂತ ಮತ್ತೊಂದು ಸಂಸ್ಥೆಯನ್ನ ನೀವು ತೋರಿಸಿ, ಅದಕ್ಕೆ ತಾಕತ್ತಿದ್ಯಾ? ಇದು ಪರಿಶ್ರಮದಿಂದ ಕಟ್ಟಿರುವಂತಹ ನಿಯತ್ತಿನ ಸಂಸ್ಥೆ. ಇದನ್ನ ಕಟ್ಟುವವನ್ಗೆ ಗೊತ್ತು ಎಷ್ಟು ಡೆಡಿಕೇಟ್ ಮಾಡಿರ್ತೀವಿ ನಾವು ಅಂತ. ಯಾವುದನ್ನೆಲ್ಲ ನಾವು ನಮ್ಮದು ಅಂತ ಹೇಳ್ದಂಥದ್ದನ್ನೆಲ್ಲ ಈ ದೇಶಕ್ಕೋಸ್ಕರ ಬಿಟ್ಟು ಹೊಸದನ್ನ ಕಟ್ಕೊಂಡಿರುವಂತದ್ದು ಈ ದೇಶದ ಜನರಿಗೋಸ್ಕರ. ಅದನ್ನ ಪ್ರಶ್ನೆ ಮಾಡ್ತಾ ಪ್ರಶ್ನೆ ಮಾಡ್ತಾ ಬಂದ್ರೆ ನೋಡಿ, ಶಿಶುಪಾಲನಿಗೆ 100 ಚಾನ್ಸ್ ಕೊಟ್ಟಿರ್ತಾನೆ ಶ್ರೀಕೃಷ್ಣ ತಿದ್ಕೊಳಕ್ಕೆ.
ಏನು
ತಿದ್ಕೊಳ್ಳೋದೇ ಇಲ್ಲ ಅಂತಂದ್ರೆ ಏನ್ ಮಾಡ್ತಾನೆ?
ಹಾಗೆ ನಾವು ನಿನ್ನೆ ಬೇಸತ್ತು ಬೇಸತ್ತು ಹೋಗಿರುವಂತದ್ದು ಇವರು ಮಾಡುವ ಕರ್ಮದಿಂದ ಸೌಜನ್ಯ ಪ್ರಕರಣ ಧರ್ಮಸ್ಥಳ ಪ್ರಕರಣ ಅಂತ ಹೆಸರು ತಗೊಂಡಿದೆ. ನಿಜವಾಗಿಯೂ ಧರ್ಮಸ್ಥಳಕ್ಕೆ ಕಳಂಕ ತರ್ತಿರುವಂತ ವ್ಯಕ್ತಿಗಳಲ್ಲಿ ಇವರು ಒಬ್ರು, ಇವರು ಒಬ್ರು. ಇಂಥವ್ರನ್ನ ಕಟ್ಕೊಂಡು ಅಲ್ಲಿಯ ಘನತೆಯನ್ನು ಎತ್ತಿಡಲಿಕ್ಕಾಗತ್ತಾ? ಇಂಥವ್ರನ್ನ ಇಟ್ಕೊಂಡು ಇವರು ದೇವ್ರಿಗೆ ಒಳ್ಳೆ ಹೆಸರು ತರ್ತಾರ? ನಾನ್ ತಂದು ಕೊಡ್ತೇನೆ. ಯಾಕೆ ಅಂತಂದ್ರೆ ನನಗೆ ಶಿವ ಬಹಳ ಆತ್ಮೀಯ, ಮಾತಿಗೋಸ್ಕರ ಹೇಳ್ತಿಲ್ಲ. ನನ್ನ ಫೇಸ್ಬುಕ್ ತೆಗೆದು ನೋಡಿ, ಒಂದು 5-6 ವರ್ಷಗಳ ಹಿಂದೆ ಶಿವನ್ ಬಗ್ಗೆ ಏನ್ ಬರ್ದಿದ್ದೇನೆ ಅನ್ನುವಂಥದ್ದು. ನನ್ ತುಂಬಾ ಹತ್ತಿರದ ಒಬ್ಬ ದೇವ ಅಂತಂದ್ರೆ ಜನಸಾಮಾನ್ಯರಿಗೆ ನಿಲುಕುವಂತ ದೇವರು ಶ್ರೀ ಮಂಜುನಾಥೇಶ್ವರ ಅಂತ ಅಂದ್ಕೊಂಡಿರುವಂತದ್ದು. ಆ ಕ್ಷೇತ್ರದ ಬಗ್ಗೆ ನನ್ನ ಗೌರವ ಇದೆ, ತೋರ್ಸ್ಕೋಬೇಕಾಗಿಲ್ಲ, ಹೇಳ್ಕೋಬೇಕಾಗಿಲ್ಲ. ನನ್ನ ಎಲ್ಲಾ ಸ್ನೇಹಿತರು ಇರುವಂತ ಅಷ್ಟು ಸ್ನೇಹಿತರು ನಿಮ್ಮಾದಿಯಾಗಿ ಎಲ್ಲರೂ ಹಿಂದೂ ಧರ್ಮದಲ್ಲೇ ಇದ್ದಾರೆ. ಇವತ್ತು ನಾನು ಏನ್ ಬಿಟ್ಟಿದ್ದೀನಿ ಧರ್ಮದ ಬಗ್ಗೆ ಮಾತಾಡುವಂತಹ ಪರಿಸ್ಥಿತಿ. ಹಿಂದೂ ಅಲ್ಲಿ ನನ್ನ ಸ್ನೇಹಿತರಿದ್ದಾರೆ, ಮುಸಲ್ಮಾನರಲ್ಲಿ ನನ್ನ ಸ್ನೇಹಿತರು, ಯಾಕೆ ಹೇಳ್ಕೋಬೇಕು? ಎಲ್ಲಾ ಧರ್ಮದಲ್ಲೂ ಇಡೀ ಭಾರತೀಯರು ನನ್ನವರಾಗಿರುವಾಗ ಇಂಥ ಕೊಳಕು ಮಂಡಲಗಳು ಇವು ಕಚ್ಚಬೇಕಾಗಿಲ್ಲ. ಇವು ಸುಮ್ನೆ ಬುಸುಗುಟ್ಟಿದ್ರೆ ಸಾಕು ವಿಷ.
ಈ ಎಲ್ಲ ತಪ್ಪುಗಳು ಮುಗ್ದಾಯ್ತಾ ಹಾಗಾದ್ರೆ? ಶಿಶುಪಾಲನ ಎಲ್ಲ ತಪ್ಪುಗಳು ಮುಗ್ದಾಯ್ತಾ?
ಎಲ್ಲವೂ ಮುಗೀತಾ ಇದೆ.
ಸುದರ್ಶನ ಚಕ್ರ ಎತ್ತುವಂತ ಸಮಯ ಬಂದಿದೆಯಾ?
ಸುದರ್ಶನ ಚಕ್ರ ಬೀಸ್ತಾ ಇದೆ. ಸೌಜನ್ಯಳ ನ್ಯಾಯ ಅದರ ಅಲೆಯಲ್ಲಿದೆ. ಸೌಜನ್ಯಳ ನ್ಯಾಯ ಅನ್ನುವಂಥದ್ದು ಒಂದು ಅಲೆಯಲ್ಲಿದೆ. ಇದು ಯಾರ ವಿಚಾರವೂ ಅಲ್ಲ. ಇವತ್ತು ನಾನು ಇದನ್ನೇ ಒಂದು ಖಾಸಗಿ ಚಾನೆಲ್ ಅಲ್ಲಿ ಹೇಳಿದ್ದು. ತಿಮರೋಡಿಯವರು ಅದರ ಅಲ್ಲಿ ತಿಮರೋಡಿಯವರು ಏನು ಪ್ರೊಹಿಬಿಟೆಡ್ ಪರ್ಸನ್ ಆಗಿದ್ರ ಅಥವಾ ಅವರ ಸಂಘಟನೆ ಏನು ಬ್ಯಾಂಡ್ ಸಂಘಟನೆನ? ಅವರು 13 ವರ್ಷದಿಂದ ಒಂದು ಮಗುಗೋಸ್ಕರ ನಿಂತವ್ರ ಜೊತೆಯಲ್ಲಿ ನಿಲ್ಲಬೇಕಾದಂಥದ್ದು ನ್ಯಾಯ ನಮ್ದು. ಅದು ನನ್ನ ನ್ಯಾಯಿಕ ಮನಸ್ಥಿತಿ. ಈ ಸಂಸ್ಥೆಯ ಮ್ಯಾಂಡೇಟ್ ಇದು, ಒಂದು ಮಗುವಿನ ಅತ್ಯಾಚಾರದ ವಿರುದ್ಧ ನಿಂತ್ಕೊಳ್ಳುವಂಥದ್ದು. ಅಲ್ಲಿ ಅವರು ಕೇಸರಿ ಬಾವುಟ ಆರಿಸ್ತಾ ಇದ್ದಾರೆ ಅಂತ ಹೇಳೋ ಕಾರಣಕ್ಕೆ ನಾನು ಈಚ್ ಕಡೆ ಓಡ್ ಬರೋದಲ್ಲ. ನನಗಲ್ಲಿ ಕೇಸರಿನೂ ಮುಖ್ಯ ಅಲ್ಲ, ಹಸಿರು ಮುಖ್ಯ ಅಲ್ಲ, ಬಿಳಿನೂ ಮುಖ್ಯ ಅಲ್ಲ. ನನಗೆ ಆ ಮಗುವಿನ ನ್ಯಾಯ ಮುಖ್ಯ. ಅದು ಮುಸಲ್ಮಾನ ಮಗುಗಾದ್ರೂ ಸರಿಯೇ, ಕ್ರೈಸ್ತ ಮಗುಗಾದ್ರೂ ಸರಿಯೇ, ಅಥವಾ ವಿಳಾಸ ಇಲ್ದಿರುವ ಮಗು ಆದ್ರೂ ಸರಿಯೇ, ನಾವು ಅಲ್ಲಿ ಇರ್ಬೇಕು. ಅದು ನ್ಯಾಯಿಕ ಸ್ಥಾನ, ನ್ಯಾಯಿಕ ಮನಸ್ಥಿತಿ. ಅದನ್ನ ನಾನು ಕೆಲವು ಮಾಧ್ಯಮದವ್ರಿಗೆ ಹೇಳಿದ್ದೇನೆ, ದುರದೃಷ್ಟ ಅದನ್ನ ಅವರು ಬಿತ್ತರಿಸಲ್ಲ. ಇಲ್ಲಿ ಎಲ್ರೂ ಒಟ್ಟಾಗ್ಬೇಕಲ್ವ ಪ್ರಶಾಂತ್? ನೋವಿನ ನಿಮಿತ್ತ, ನೋವಿನ ಅನುಸಂಧಾನಕ್ಕೋಸ್ಕರ ನಿಯೋಜಿಸಲ್ಪಟ್ಟ ಪ್ರತಿಯೊಬ್ಬ ಭಾರತೀಯ ಮಗುವಿಗೆ, ಭಾರತೀಯ ಹೆಣ್ಣುಮಗಳಿಗೆ ನಾವು ಮಿಡಿಯದಿದ್ರೆ ಇನ್ನೆಲ್ಲಿ ಮಿಡಿತೀರಿ? ಹಾಗಾಗಿ ಇಲ್ಲಿ ಗ್ಯಾಂಗ್ ಅಂತ ಹೇಳುವ ಪದ ಬಳಸ್ತಾ ಇದ್ದಿದ್ದು ನಂಗೆ ತುಂಬಾ ನೋವಿದೆ. ಡಿ ಗ್ಯಾಂಗ್ ಆಗ್ಲಿ, ಬಿ ಗ್ಯಾಂಗ್ ಆಗ್ಲಿ, ಸಿ ಗ್ಯಾಂಗ್ ಆಗ್ಲಿ, ಈ ಗ್ಯಾಂಗ್ ಅಲ್ಲ. ಗ್ಯಾಂಗ್ ಅಂತ ಬಳಸೋದು ಯಾರಿಗೆ? ಆರೋಪಿಗಳು, ಅಪರಾಧಿಗಳಿಗೆ, ಹೋರಾಟಗಾರರಿಗೆ ಆಗ್ಬಾರ್ದು.
ಈ FIR ಎಲ್ಲ ಮಾಡಿದ ಕೂಡಲೇ ಈ ಮೌನವಾಗಿ ಕೂತ್ಕೊಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಮೌನವಾಗಿ ಇದ್ರೆ ಒಳ್ಳೇದು, ಮೌನವಾಗಿರೋದು ಒಳ್ಳೇದು. ಇವರು ಗೊತ್ತಿಲ್ಲದೆ ತುಂಬಾ ದೊಡ್ಡ ದೊಡ್ಡ ಅನಾಹುತಗಳನ್ನ ಮಾಡ್ತಾನೆ ಇದ್ದಾರೆ. ನನ್ನ ಕಿವಿ ಮಾತಿದು, ನನ್ನ ಸಲಹೆನೂ ಕೂಡ. ಇವರು ಮಾತನಾಡುವುದನ್ನ 3 ಸಲ ಪರಿಷ್ಕರಿಸಿದ್ರೆ ಒಳ್ಳೇದು. ನಮ್ಮ ಜೀವನ ಬೇರೆ ರೀತಿ ಇದೆ, ನಮ್ಮ ಮಾತುಕತೆಗಳು ಬೇರೆ ಇದೆ, ನಮ್ಮ ನಡೆ ನುಡಿ ಎರಡೂ ಒಂದೇ ಇದೆ. ಇಲ್ಲಿ ಯಾವ ಏನ್ ಹೇಳ್ತೀರಿ, ಸಾತ್ವಿಕ ಮನಸ್ಥಿತಿ ಉಳ್ಳಂತವರ ವಿರುದ್ಧ ನಾವಂತೂ ಇಲ್ಲ. ಎಲ್ಲಿ ಅನಾಚಾರ, ಎಲ್ಲಿ ಹೆಣ್ಣು ಮಕ್ಕಳ ಒಂದು ದೌರ್ಜನ್ಯ ನಡೀತಾ ಇದೆ, ಅದರ ವಿರುದ್ಧ ನಾವು ಇದ್ದೇ ಇರ್ತೇವೆ. ಸಮಾನವಾಗಿ ಸಮಚಿತ್ತದಲ್ಲಿ ನೋಡ್ತೇವೆ. ಮುಂದೆ ಯಾರಿದ್ದಾರೆ ಅಂತ ಹೇಳುವಂಥದ್ದು ನೋಡಿ ನೋಡಿ ನುಗ್ಗುವಂತ ಜಾಯಮಾನ ನಮಗ್ಯಾರಿಗೂ ಇಲ್ಲ, ನಮಗ್ಯಾರಿಗೂ ಇಲ್ಲ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಒಂದು ಕನ್ಫರ್ಮ್ ಆಗ್ತಾ ಇರೋದೇನು ಅಂತಂದ್ರೆ, ಸೌಜನ್ಯಳ ಒಂದು ಹೋರಾಟ ಏನಿದೆ, ನ್ಯಾಯಪರ ಹೋರಾಟದ ಮೂಲಕ ಬಹಳಷ್ಟು ಕೊಲೆಗಳು, ಅತ್ಯಾಚಾರಗಳು ಮುನ್ನೆಲೆಗೆ ಬಂದು ಬಂದು ನಿಲ್ತಾ ಇದ್ದಾವೆ. ಅದ್ರ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಾದ ಅಪರಾಧಿಕ ಕೃತ್ಯಗಳು ಜಗಜ್ಜಾಹಿರ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಸೌಜನ್ಯಳ ಈ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಬಲಿಷ್ಠವಾದಂತಹ ನೆರಳು ಎಲ್ಲೋ ಒಂದ್ ಕಡೆ ಇದೆ ಅನ್ನುವಂಥದ್ದು ಸಾಬೀತ್ ಮಾಡ್ತಾ ಇದ್ದಾರೆ. ಇಲ್ದಿದ್ರೆ ಯೋಚನೆ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಅದೆಷ್ಟು ಅತ್ಯಾಚಾರಗಳು ನಡೆದಿದ್ದಾವೆ, ಯಾಕೆ ಅದು ಈ ರೀತಿಯಾಗಿ ರೂಪು ಪಡಿತಾ ಇಲ್ಲ? ಎಲ್ರೂ ನಾನು ಆಗಾಗ ಹೇಳ್ತಾ ಇರ್ತೀನಿ, ಎಲ್ಲೋ ಒಂದ್ ಕಡೆ ಸಂತೋಷ್ ರಾವ್ ಆರೋಪಿ ಅಪರಾಧಿ ಆದ ಅಂತ ಏನಾದ್ರು ಬಂದ್ಬಿಟ್ಟಿದ್ರೆ ನೀವು ಮಾತಾಡ್ತಿರ್ಲಿಲ್ಲ, ನಾವು ಮಾತಾಡ್ತಿರ್ಲಿಲ್ಲ. ಅವನು 100ಕ್ಕೆ 100ರಷ್ಟು ನಿರಪರಾಧಿ ಅಂತ ಹೇಳ್ದಂತ ಕಾರಣಕ್ಕೆ ಈ ಒಂದು ಹೋರಾಟ ಉಟ್ಕೊಂಡು, ಹಾಗಾಗಿ ಈ ಹೋರಾಟವನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಇವಾಗ ಏನಾರು ಮಾಡ್ಬೇಕು ಅಂತಂದ್ರೆ ಇದು ಈಗ ಧಾರ್ಮಿಕವಾಗಿ ಟರ್ನ್ ಮಾಡ್ಬೇಕು.
ಇದನ್ನ ಬೇರೆ ಬೇರೆ ತರದ ಎನ್ಕ್ವೈರಿಗಳು ಸ್ಟಾರ್ಟ್ ಮಾಡ್ಬೇಕು. We welcome the enquiries. ಹೊಸ ನಮ್ಗೇನಿಲ್ಲ, ಇಡಿ ಆಗ್ಬೋದು, ಸಿಬಿಐ ಆಗ್ಬೋದು, ಒಂದು ಎನ್ಕ್ವೈರಿ ಅವ್ರಿಗೂ ಕೂಡ ಒಂದು ಘನತೆ ಇದೆ, ಅವ್ರಿಗೂ ನ್ಯಾಯಿಕ ಮನಸ್ಥಿತಿ ಇದೆ, ಅವರು ನೋಡ್ತಾರೆ, ಸುಮ್ ಸುಮ್ನೆ ಅಲ್ಲ, ಈಗಾಗ್ಲೇ ನೋಡಿರ್ತಾರೆ.
ಸರಿ ಸರಿ.
ಹೀಗಾಗಿ ಇಲ್ಲಿ ಹೋರಾಟಗಾರರನ್ನ ಪ್ರತ್ಯೇಕವಾದ ಗೌರವದಿಂದ ಕಾಣುವಂಥದ್ದು ಆಗ್ಬೇಕಾಗ್ತದೆ.
ಸಾಕಷ್ಟು ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟು ಒಡನಾಡಿ ಸ್ಟ್ಯಾನ್ಲಿ ಅವರು ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ, ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ. ಆದಂಥ ಈ ಮಾಧ್ಯಮಗಳು ಮಾಡುವ ಎಡವಟ್ಟಿಗೆ ಸಹ ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರನ್ನೇನು ಇದು ಮಾಡಿ ಹೇಳಿದ್ದಲ್ಲ, ಅಲ್ಲಿ ಆಗ್ತಾರ ತಪ್ಪುಗಳು, ಈ ಎಡಿಟ್ ಮಾಡಿ ಹಾಕುವಂಥದ್ದು, ಕಟ್ ಪೇಸ್ಟ್ ಮಾಡಿ ಹಾಕುವಂಥದ್ದು, ಮಾತಾಡಿದಂಥ ಪೂರ್ತಿ ವಿಡಿಯೋವನ್ನು ಹಾಕದೇ ಇರುವಂಥದ್ದು, ಇದೆಲ್ಲವೂ ಸಹ ಒಂದು ಮಾಧ್ಯಮಗಳ ಒಂದು ಸ್ವಾತಂತ್ರ್ಯ ಒಂದು ಹಾಳು ಮಾಡಿದಂತೆ ಅನಿಸುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿ ಮಾತಾಡಿರ್ತಾನೆ, ಅದರಲ್ಲಿ ತಪ್ಪಾದ ಶಬ್ದಗಳನ್ನು ತೆಗೆಯಬಹುದು, ಬಿಟ್ಟರೆ ಅವನು ಹೇಳಿದ ವಿಚಾರವನ್ನು ಕಟ್ ಮಾಡಿ ಹಾಕುವುದು ತಪ್ಪಾಗ್ತದೆ. ಅದು ಸರಿಯಾದ ಮಾಧ್ಯಮಗಳ ಲಕ್ಷಣ ಅಲ್ಲ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಸ್ಟ್ಯಾನ್ಲಿ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು. ಮತ್ತೆ ಮುಂದೆ ಸಹ ಇದಕ್ಕೆ ಸಂಬಂಧಪಟ್ಟ ಅಪ್ಡೇಟ್ ಅನ್ನು ಸ್ಟ್ಯಾನ್ಲಿ ಅವರ ಹತ್ರ ತಗೊಳ್ತಾ ಹೋಗ್ತೀವಿ. ಇಷ್ಟೊತ್ತು ಮಾತಾಡಿದ ಸ್ಟ್ಯಾನ್ಲಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ ಸರ್.